Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂತಹ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಅಗ್ನಿಯಾದ ಅಂಗೀರಸ. ಸೃಷ್ಟಿಕರ್ತ ಪರಬ್ರಹ್ಮನು ಪಂಚಭೂತಗಳನ್ನು ಸೃಷ್ಟಿಸಿ ಅವುಗಳಿಗೆ ಒಂದೊಂದು ಕೆಲಸವನ್ನು ನಿಯಮಿಸಿರುತ್ತಾನೆ. ಒಂದು ವೇಳೆ ಯಾವುದೋ ನಿಮಿತ್ತ ಮಾತ್ರದಿಂದ ಅವುಗಳಲ್ಲಿ ಯಾರಾದರೂ ತಮ್ಮ ಕೆಲಸಕ್ಕೆ ಚ್ಯುತಿ ಮಾಡಿದರೆ ಬ್ರಹ್ಮನು ಅದಕ್ಕೆ ಬದಲಿ ವ್ಯವಸ್ಥೆ ಮಾಡಬೇಕು ತಾನೇ. ಆಫೀಸು ಕೆಲಸಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಒಬ್ಬರು ರಜೆ ಹಾಕಿದರೆ ಮೇಲಿನ ವ್ಯವಸ್ಥಾಪಕರು ಆ ಕೆಲಸಕ್ಕೆ ಬೇರೊಬ್ಬರನ್ನು ನೇಮಿಸಬೇಡವೇ? ಹೀಗೆ ಆಯಿತು. ಒಮ್ಮೆ ದೇವತೆಗಳು ಹವಿರ್ಭಾಗ ಕೊಡಲಿಲ್ಲವೆಂದು ಅವರ ಮೇಲಿನ ಕೋಪದಲ್ಲಿ ಅಗ್ನಿಯು ತನಗೆ ವಹಿಸಲ್ಪಟ್ಟ ಕೆಲಸವನ್ನು ಮಾಡದೆ ಬೇರೆಲ್ಲೋ ಅಡಗಿ ಕುಳಿತನಂತೆ. ಸರಿ, ವಿಷ್ಣು ಮಹೇಶ್ವರಾದಿಯಾಗಿ ದೇವತೆಗಳಿಂದ ಬ್ರಹ್ಮನಲ್ಲಿಗೆ ದೂರು ಹೋಯಿತು. ಇಂತಹ ಪರಿಸ್ಥಿತಿಯಲ್ಲಿ ಬ್ರಹ್ಮನಿಗೆ ಬದಲಿ ವ್ಯವಸ್ಥೆ ಮಾಡದೆ ಇರುವುದಕ್ಕಾಗುತ್ತದೆಯೋ? ಅಗ್ನಿಯಿಲ್ಲದೆ ಲೋಕ ನಡೆದೀತೆ? ಬ್ರಹ್ಮನು ಯೋಚಿಸಿದ. ಅಗ್ನಿಯನ್ನು ಕಂಡು ಹುಡುಕಿದವನೆಂದರೆ ಅಂಗೀರಸ. ಅಗ್ನಿಯ ಸಿಟ್ಟು ಶಮನವಾಗುವ ತನಕ ನೀನು ಅಗ್ನಿಯಾಗಬೇಕೆಂದು ಅಂಗೀರಸನಿಗೆ ಬ್ರಹ್ಮ ಅಪ್ಪಣೆ ಮಾಡಿದ. ಈ ಅಂಗೀರಸ ಮುನಿ ಯಾರು? ಇವನ ಹುಟ್ಟು ಹೇಗೆ ಎಂಬುದನ್ನು ತಿಳಿಯೋಣ. ಅಂಗೀರಸ ಬ್ರಹ್ಮನ ಮಾನಸಪುತ್ರ. ಒಮ್ಮೆ ರುದ್ರ ಜಪ ಮಾಡುತ್ತಿದ್ದಾಗ ಬ್ರಹ್ಮನ ರೇತಸ್ಸು ಜಪ ಮಾಡುತ್ತಿದ್ದಾಗ ಬ್ರಹ್ಮನ ರೇತಸ್ಸು ಜಾರಿತು. ಇದಕ್ಕೆ ಜೀವ ಕೊಟ್ಟು ಬ್ರಹ್ಮ ಪೋಷಿಸಿದ. ಈತನೇ ಅಂಗೀರಸ. ಮುಂದೆ ಇವನು ಬ್ರಹ್ಮರ್ಷಿಯೆನಿಸುತ್ತಾನೆ. ಈತನ ಪತ್ನಿಯ ಹೆಸರು ವಸುಧಾ. ಇವನಿಗೆ ಕರ್ದಮ ಪ್ರಜಾಪಿತೆಯ ಮಗಳಾದ ಶ್ರದ್ಧೆ ಎಂಬ ಇನ್ನೊಬ್ಬ ಪತ್ನಿಯೂ ಇದ್ದಳು. ದೇವಗುರುಗಳಾದ ಬೃಹಸ್ಪತಾಚಾರ್ಯರು ಇವರ ಪುತ್ರ ಬೃಹಸ್ಪತಿಯನ್ನು ಇವರು ಬೃಹತ್ಕೀರ್ತಿ, ಬೃಹಜ್ಯೋತಿ, ಬೃಹದ್ಬ್ರಹ್ಮ, ಬೃಹತ್ನ, ಬೃಹನ್ಮಂತ್ರ, ಬೃಹದ್ಭಾಸ ಮೊದಲಾದ 6 ವಿಶೇಷ ಹೆಸರುಗಳಿಂದ ಕರೆದಿದ್ದಾರೆ ಎಂದು ಹೇಳಲಾಗುತ್ತದೆ. ಅಂಗೀರಸನಿಗೆ ಭಾನುಮತಿ, ರಾಕ, ಸೀನಿವಾಲಿ, ಏಕಾನೇಕ, ಅರ್ಚಿಸ್ಮತಿ, ಹಿಷ್ಮತಿ, ಮಹಾಮತಿ ಎಂಬ 7 ಮಂದಿ ಹೆಣ್ಣು ಮಕ್ಕಳು ಇದ್ದರು ಎಂದು ತಿಳಿದು ಬರುತ್ತದೆ. ಅಂಗೀರಸನಿಗೆ ಆತ್ರಿ, ಮರೀಚಿ, ಪುಲಸ್ಯ, ಪುಲಹ, ಕ್ರತು ಎಂಬಿ ಸಹೋದರರಿದ್ದರು. ಅರ್ಥಾತ್ ಬ್ರಹ್ಮನ ಮಾನಸಪುತ್ರರು. ಅಂಗೀರಸನು ಗೋತ್ರ ಪ್ರವರ್ತಕನೂ ಹೌದು. ಸಂವತ್ಸರಗಳ ಯಾದಿಯಲ್ಲಿಯೂ ಅಂಗೀರಸನ ಹೆಸರು ಬರುತ್ತದೆ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.